ತಾಯಿ ಸಕ್ಕರದಮ್ಮ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ನೆರವೇರಿದ್ದು, ತಾಯಿ ಸಕ್ಕರದ ಮಾರಮ್ಮ ದೇವಿಯ ವಾರ್ಷಿಕ ಜಾತ್ರಾ ಮಹೋತ್ಸವವು ಶ್ರದ್ಧಾಭಕ್ತಿಯಿಂದ, ವಿಜೃಂಭಣೆಯಿಂದ ಶಾಂತಿಯುತವಾಗಿ ಜರುಗಿತು. ಇನ್ನು ಈ ಮಹೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ತೆಲುಗು ಚಿತ್ರ ನಿರ್ಮಾಪಕ ಕೋಲಕುಂಟ ನಾಗರಾಜು ಆಗಮಿಸಿದ್ರು. ಅವರಿಗೆ ಭಕ್ತರ ಸಮೇತ ಗೌರವದಿಂದ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ರಂಗನಾಥ್ ಆರ್ಎಸ್ ಅವರು ಮಾತನಾಡಿ, ಈ ಜಾತ್ರೆಯಲ್ಲಿ ಎಲ್ಲರೂ ಶಾಂತಿಯುತವಾಗಿ ಪಾಲ್ಗೊಂಡು ತಾಯಿಯ ಕೃಪೆಯಿಂದ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಸಿಗಲಿ, ಕನಸುಗಳು ನನಸಾಗಲಿ, ಸುಖ ಶಾಂತಿ ಲಭಿಸಲಿ ಅಂತ ಪ್ರಾರ್ಥಿಸುತ್ತೇನೆ ಅಂತ ಭಾವಪೂರ್ಣವಾಗಿ ಹೇಳಿದ್ರು. ಗ್ರಾಮದ ಮುಖಂಡರು, ಗುರು ಹಿರಿಯರು ಮತ್ತು ಸ್ಥಳೀಯ ಭಕ್ತ ಜನರು ಈ ಮಹೋತ್ಸವದಲ್ಲಿ ಸಾಕ್ಷಿಯಾಗಿದ್ರು. ಈ ಸಂದರ್ಭದಲ್ಲಿ ರಂಗನಾಥ್ ಆರ್ಎಸ್ ಅವರು ಲೋಕಶಕ್ತಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಯತೀಶ್ ರಾಜ್ಯ ಖಜಾಂಚಿಯಾಗಿ, ಯಲ್ಲಪ್ಪ ಕೊರಟಗೆರೆಯವರು ಮಾಜಿ ಭೋವಿ ತಾಲೂಕು ಅಧ್ಯಕ್ಷರು, ಶ್ರೀನಿವಾಸ್ ಕನ್ನಡ ಚಿಂತಕರಾಗಿ, ಮಂಜುನಾಥ್ ಮಧುಗಿರಿ ತಾಲೂಕು ಉಪಾಧ್ಯಕ್ಷರು, ರವೀಂದ್ರ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ ಪುನೀತ್ ರಾಜ್ ಅವರು ತಾಲೂಕು ಯುವ ಘಟಕದ ಅಧ್ಯಕ್ಷರಾಗಿದ್ದರು. ಇನ್ನು ಈ ಸಂದರ್ಭದಲ್ಲಿ ಉಪಸ್ಥಿತರು ಹಾಜರಿದ್ದರು. KARUNADA NEWS, ನಿಮಗಾಗಿ, ನಿಮ್ಮ ಸೇವೆಗಾಗಿ.